ವೈಟ್ ಜವಾರಿ ಹೆಂಗೈತೆ ನೋಡ್ರಿ ಇಲ್ಲಿ.
काय सुल्तान नहीं हुआ.
ಭಾಳ ಜಡ ಇದೆ. ಇವು ಬಾರಿ ಲೆಂತ್ ಮರಿ ಇದೆ ನೋಡ್ರಿ ಸಾಕರಿಗೆ, ಫಾರ್ಮಿಗೆ. ಫ್ರೆಂಡ್ಸ್, ಇವತ್ತು ಹರಿಹರ ಮಾರ್ಕೆಟಿಗೆ ಬಂದೆ ನೋಡ್ರಿ ಇಲ್ಲಿ. ಹರಿಹರ ಮಾರ್ಕೆಟ್ ಎಷ್ಟು ಎಷ್ಟು ಐತೆ ನೋಡ್ರಿ ಇಲ್ಲಿ.
ಅದಕ್ಕೆ ಫೋನ್ ಕರ್ ಅಭಿ ಮರಲ್ಲ.
ಮರಿ ಚೆನ್ನಾಗಿ ಬಂದವ. ತೂಕ ಲೆಕ್ಕಕ್ಕೆ ತಗೊಂಡ್ರ ಏನಾರು ಅಣ್ಣ? ಅಣ್ಣ ತೂಕ ಲೆಕ್ಕಕ್ಕೆ ತಗೊಂಡ್ರ ಏನಾರು?
ಗೊತ್ತಿಲ್ಲ, ನಾನು ಇವಾಗ
ಹ್ಞೂ ತೂಕ ಲೆಕ್ಕಕ್ಕೆ ಮಾತಾಡೋದು ಇದು ನೋಡ್ರಿ, ತೂಕ ಲೆಕ್ಕಕ್ಕೆ ತಗೊಂಡಾರ.
ಗಾಡಿ ಒಕ್ಕಣ ನಮ್ದ ಗಾಡಿ ಇದೆ ಒಕ್ಕಣ ಅದ್ರಾಗ ಎಲ್ಲ ಮಿಕ್ಸ್ ಆದ್ರೆ ತಗೊಳ್ಳಿ ಮತ್ತೆ ಹೋಲ್ ಕಟ್ಟಿ
ಇದು ಜಾಲ್ ಮರಿ ಹೋಗೈತೆ. ಹ್ಞೂ ಜಾಲ್ ಮರಿ ಒಳ್ಳೆ ಐತೆ. इसमें बहुत बच्चे तो सुबह सुबह बहुत आते हैं, उसमें क्या नस्ल ढूंढना पड़ता है, नस्ल के अच्छे अच्छे बच्चे। देखो ये धुन के ले रहा, देखो ये ये नस्ल का बच्चा धुन के ले रहा है। ये देखो ಮರಿ ಭಾಳ ಬರ್ತಾವಲ್ಲ ಹುಡುಗರು ಏನ್ ಮಾಡ್ತಾರ, ಆಡ್ಸ ಆಡ್ಸ ಆರ್ ಸಾವಿರ ಲೆಕ್ಕಕ್ಕೆ ಆರ್ ಸಾವಿರ ಸಾವಿರ ಅಂತಾರ ನೋಡಿ ಮರಿ.
ಒಂದು ಮರಿಗೆ ಐವತ್ ಸಾವಿರ ತೂಕ ಬಂದ್ರು ಒಯ್ಬೇಕ, ಅವ್ನ್ ಐವತ್ ಸಾವಿರ ಬಂದ್ರು ಕೊಡ್ಬೇಕ. ಒಂದೊಂದ್ ಮರಿ ಐವತ್ ಸಾವಿರ
ಹೆಂಗ್ ತಂದ್ರಿ ಅವು? ಹೆಂಗ್ ತಂದ್ರಿ? ಹಾ, ಎಷ್ಟ? ಹದ್ನಾ ಎಷ್ಟೇ? ಹದಿನಾರುವರೆ. ಹದಿನಾರುವರೆ, ಸಾಡೆ ಸೋಲ ಹಜಾರ್ ಮಂದಿ ಜೋಡಿಲಿ ಅವು. ಹದಿನಾರುವರೆ.
ಕರ್ರಾಗತ್ತೆ ಜ್ಯೋತಿ ಹಬ್ಬ ಐತೆ ಕರ್ರಾಗ ಬರ್ರಿ.
ಏನ್ರಿ ಗೌಡ್ರಿ, ಆರಾಮಿದ್ರಿ?
ಎಣ್ಣದೇವ್ರ ಎಣ್ಣದೇವ್ರ ಮಾಡಕತ್ತಾನ ಅಂತಾನ. ಏ ಎಣ್ಣದೇವ್ರ ಮಾಡಕಂತ ಇವನ.
ಒಂದ್ ರಾಣಿಮ್ದ್ರೊಳಗ ಒಂದ್ ಒಳ್ಳೆ ಮರಿ ಹಿಡ್ಕೊಂಬಂದ್ ಇವ್ರು ಅಪ್ಪ ಮಗ ಕೊಟ್ಟಿಲ್ಲ ನೋಡ್ರಿ ನನಗೆ.
ಇವ್ರ ಕಮ್ಮಿ ಕೇಳ್ತಾರ್ರಿ ಸಾಹೇಬ್ರ.
ಕೇಳಿದ್ರೆ ನಾ ಕೇಳ್ದ ಕೊಟ್ಟಿಲ್ಲ ನನಗೆ, ಜಾಸ್ತಿ ರೇಟಿಗೆ ಮಾರ.
ಸೋಸಿ ಮಂಡಕ್ಕಿ ಮಾಡ್ಯಾನ ಅವ ನಮ್ಮ ಇಮ್ರಾನ್. ಅಬ್ಬಾ ಅಬ್ಬ.
ಏನ್ ರೇಟ್ ಇದಾವ್ರಿ ಅವೆಲ್ಲ?
ಅಂಡ ಅಂಡ
ಏನ್ ರೇಟ್ ಇದಾವಲ್ಲ?
ಅಂಡ.
ಏನ್ ರೇಟ್ ಇದಾವ ಎಲ್ಲ?
ಹಾ, ಅಡಿ.
ಎಷ್ಟು ರೇಟ್?
ಇಲ್ಲ, ಹದಿನೇಳು.
ಹ್ಮ್ ಹದಿನೇಳುವರಿ ಅದಾ? ಹದಿನೇಳುವರಿ ಬಿಡ್ರಿ.
ಇದ್ರಾಗೆ.
ಏ ಭಾನುವಾರ ಎಲ್ಲ ಮಾರ್ ಬಂದಿ ಮಂಜಣ್ಣ, ಎಲ್ಲ ಖಾಲಿ ಮಾಡಿ.
ಅಲ್ಲೇ ಮಾಡೋಣ.
ಹ್ಮ್
ಅಣ್ಣ ಹೋಯ್ತು ಅದನ್ನ ಚಪ್ಪಣ್ಣ ಸಣ್ಣ ಅದು ಚಂದ.
ಕಿವಿ ಇದು ಸಣ್ಣದ ಕೊಂಬ ಮರಿ ಎಷ್ಟು ಬಂದ ನೋಡ್ರಿ ಇಲ್ಲಿ ಅಲ್ಲಿ ಅಲ್ಲಿ. ಹ್ಮ್ ಹ್ಮ್ ಯಾವ್ರು? ಹಾಂ ಹೌದ್ರಿ. ನೀವು ಮರಿ ತಗೊಂಡ್ ಬಂದಿರಿ? ಮರಿ ತಗೊಂಡ್ ಬಂದಿರಿ? ಹ್ಮ್ ಹ್ಮ್ ಹ್ಮ್
ಹೇಳ ಸಮರ್ ಸಮರ ಒಂದ್ ಸಾವಿರದ
ಎಂಟೆಂಟು ಸಾವಿರ ರೂಪಾಯಿ.
ಮತ್ತೇಟ
ಇಲ್ಲ, ಬರಲ್ಲ.
ಮತ್ತೇಟ ಮರಿ ನನ್ ನೋಡೋಣ ಯೂಟ್ಯೂಬ್ ಅಂತಾರ ನಿನ್ ಕೇಳ ಸಕರ್ನ ಒಳ್ಳೆ ಜಾತಿ ಮರಿ ಅವ. ನೀನ
ಬರೀ
ಸಮರ್ ಸಮರ್
ಏನ್ ಮಾಡಿಲ್ಲ, ಫೋನ್ ಮಾಡಿಲ್ಲ ನೀನು, ಅವೆಲ್ಲ ಬಿಟ್ಬಿಡುವಂತ.
ನಾ ಏನೋ ಹೇಳ್ತೀನಿ. ಏ ಸುಕ್ರ, ಇದು ಊಟ ಆಡಂಬರಿ ಹೋಯ್ತಿ ಬಾ.
ಆರಾಮ್ ಬಾ ನವೀನ, ನೀ ಆರಾಮಿದ್ಯಾ? ನೀ ಆರಾಮಿದಿಲ್ಲ ನವೀನ? ಏನ್ ರೇಟ್ ಇದಾವ ನವೀನ ಇವೆಲ್ಲ?
ಇವು ಹದಿನೈದುವರೆ ಸಾವಿರ ಅಣ್ಣ.
ಹದಿನೈದು ರೀ. ಯಾವ್ರ ತಗೊಳ್ಳಿ,
ಹಾಂ, ಯಾವ
ಯಾವ್ರ ತಗೊಳ್ಳಿ ಹದಿನೈದು ವರಿ.
ಇವನ್ ಬುಡನ್ ಮಾ ಬುಡನ್ ಬುಡನ್
ಹ್ಮ್
ಭಾರಿ ಬೇಸಿ.
ಹ್ಮ್ ನಿನ್ನ ನಿನ್ನವ
ಅಲ್ಲಲ್ಲ, ಅವರು
ನಾನೇ ಹಿಡ್ಕೊಂಡು ನಿಂತ್ಕೊಳ್ಳ, ಚಾ ಕುಡ್ದು ಹಿಡ್ಕೊಂಬಾರಣ ನೀನು ಇಲ್ಲಿ ಚಾ ಕುಡ್ದು ಬಿಡ್ತೀನಿ ನಾನು.
ಮಾಡ್ಕೊಂಬಿಡ.
ಅದರ ವಾಪಸ್ ನೋಟ್ ಹಂಗೆ ಹಂಗೆ ನೋಟ್ ವಾಪಸ್.
ಹೊಡ್ಕೊಂಡ್ ಹೊಂಟೈತಲ್ಲ ಮರಿ ಅದಕ್ಕ.
ಇಲ್ಲ ಕೊಡತ್ತ.
ವಿಡಿಯೋ ಮಾಡೋದೈತಿ, ಹಿಡ್ಕೊಳಪ್ಪ ಚಾ ಕುಡ್ದು ಬಿಡ್ತೀನಿ ಅಂತಾರೆ.
ನೀನು ಹೋದವ್ರ ಐಸ್ ಕೊಡ್ಸ್ಲಿಲ್ಲ ಏನಲ್ಲ. ಅಲ್ಲೋ ಐಸ್ ಕೊಡ್ಸಂದ್ರ ಹೆಂಗ ಅಂತ.
ಏಯ್ ಹಂಗ್ ಬೆಳಗ್ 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 ಬೆಳಗ್ಗೆ ಐಸ್ ತಿನ್ಬಾರ್ದು, ಐಸ್ ತಿನ್ಬಾರ್ದು.
ಅಲ್ಲೋ ಹೋದ ವಾರ ಕೇಳತ್ತೆ, ಈ ವಾರ ಈ ವಾರದ್ದಲ್ಲ, ಹೋದ ವಾರದ್ದು.
ಕೇಳಿಲ್ಲ ಕೇಳೋಣ ಇಲ್ಲಿ ಐಸ್. ಈ ವಾರ ಹೋದ್ ವಾರದ್ದೇ ಮತ್ತೆ ಬೆಳಗ್ ಬೆಳಗ್ಗೆ ಐಸ್ ತಿನ್ಬಾರ್ದು. ಅವತ್ತು ಎದೆ ಹೇಳಿದ್ ನಾವು ಆತ, ಬೆಳಗ್ ಬೆಳಗ್ಗೆ ಐಸ್ ತಿಂದ್ರೆ ಅಲ್ಲಾಗ್ಲಿ ಮತ್ತ ಇದಾಗ್ಲಿ ನೆಟ್ ಬೋಲ್ಟ್ ಟೈಟ್ ಆಗ್ಬಿಡ್ತಾವ.
ಈ ವಾರದ್ದು ಹೇಳಕತ್ತಲ್ಲ ಬಾ ಇನ್ನ. ಅಲ್ಲಪ್ಪ ಹೇಳಕತ್ತಾರದ ಹೋದ ವಾರದ್ದು.
ಈ ವಾರ ತಿನ್ನಂತ. ಮೂವತ್ತಾರು ಸಾವಿರ ರೂಪಾಯಿ ಜೋಡಿ ನೋಡಿ, ಜೋಡಿ ಮೂವತ್ತಾರು ಸಾವಿರ. ಮರಿ ಕುರಿ ಏನ್ರಿ ಇದು? ಎಷ್ಟು ರೇಟ್ ಇದು?
ಇಪ್ಪತ್ತಾರು ಹೇಳೋಣ.
ಇಪ್ಪತ್ತು. ಚೆನ್ನಾಗಿದೆ ಮರಿ.
ಕಟ್ ಮಂತೇಲಿ ಯಾಕೆ ಮಾಡ್ತೀವಿ?
ಎಷ್ಟಲ್ಲ ಅಣ್ಣ ಇದು?
ಎರಡಲ್ಲಿ ಕಡೆ ಐತಣ್ಣ, ಈಗ ಒಂದು ಹದಿನೈದು ಇಪ್ಪತ್ತು
ಎರಡಲ್ಲ. ರೇಟ್ ರೇಟ್ ರೇಟ್
ರೇಟ್ ಇಪ್ಪತ್ತೆಂಟು ಹೇಳ್ದಣ್ಣ, ಒಂದು ಇಪ್ಪತ್ತ್ ಮೂರಕ್ಕೆ ಬಂದ್ರೆ ಕೊಡ್ತೇನೆ.
ಇಪ್ಪತ್ತ್ಮೂರು ಬಂದ್ರೆ ಕೊಡ್ತಾರೆ, ಪರವಾಗಿಲ್ಲ ಈ ರೇಟಿಗೆ.
ಅಡ್ಡಿ ಇಲ್ಲ.
ಮಾತೆ ಮಾತೇಶ್ ಅವರು ಮಂಜನೆ ಮೊನ್ನೆ ಹೋದ ವಾರ ಕರೆದ್ರು ನನಗೆ ಅಲ್ಲಿ ದುಗ್ಗತಿ ಒಳಗೆ ಇದೇ ವಾರ. ನಾನು ಯಾಕೆ ಇಷ್ಟು ಜನ ಕರೆಯತ್ತಾರಪ್ಪ ಅಂತ ಈಗ ನೋಡಿದೆ, ಕೈಯೊಳಗೆ ಬುಕ್ ಇತ್ತು ಹಂಗೆ ಹಂಗೆ ಹಿಂದೆನೇ ಎಸ್ಕೇಪ್ ಆದ್ ನೋಡ್ ನಾನು ಮೊನ್ನೆ ಮೊನ್ನೆ ದುಗ್ಗತಿ ಒಳಗೆ.
ಯಾವಾಗ್ರಿ?
ಮಿಸ್ಟರ್ ವೆಂಕಟೇಶಣ್ಣ ನಮಸ್ತೆ, ಆರಾಮಿದ್ರಣ್ಣ?
ಹ್ಞೂ, ಓಕೆ.
ಇದು ಚೆನ್ನಾಗಿ ನೋಡಿ.
ಅಣ್ಣ ಆರಾಮಿದೆ.
ಹಾ ಕ್ಯಾದ ಆರಾಮ್ ಕ್ಯಾದ? ಹ್ಞೂ ಕ್ಯಾ ಬಕ್ರಲ್ಲೇನೆ?
ಹ್ಞೂ ದಾದಾ, ನಮಗ ಗದಗ ಸೇಸೆ ಮಗಲೇನೆ.
ಹ್ಞೂ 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 ಎಲ್ಲ ಐತೆ ನೋಡ್ರಿ ಇಲ್ಲಿ ಒಳ್ಳೆ ಮರಿ. ಎಷ್ಟಲ್ರಿ ಇದು?
ಆರಲ್ಲ
ಆರು. ರೇಟು
ರೇಟ್ ಐವತ್ತೆರಡು ಸಾವಿರ.
ಐವತ್ತು ಏಳು, ಐವತ್ತೇಳು, ಐವತ್ತೇಳು ಸಾವಿರ ರೂಪಾಯಿ ಹೇಳಿದ್ರೆ ಆರಲ್ಲಿ. पचास को सात हजार बता रहा है। छः दांत का ನಾಲ್ಕಲ್ಲ. ರೇಟ್
ರೇಟ್ ನಲ್ವತ್ತು ಸಾವಿರ ಹೇಳಿದೆ ಸರ್.
ನಲ್ವತ್ತು ಸಾವಿರ ರೂಪಾಯಿ. ಚೆನ್ನಾಗಿದೆ ನೋಡ್ರಿ ಮರಿ, ಸೈಜ್ ಚೆನ್ನಾಗಿದೆ. ನಾಲ್ಕಲ್ಲಿ ನಲ್ವತ್ತು.
ಎರಡು ಮರಿ ಕೂಡ ತೆಗಿಪ್ಪ ಅಲ್ಲಿ.
ಯಾವ್ದ್ರಿ ಅದು?
ಅವು ಎರಡು ಹೋಗ್ಬೇಕು.
ವೈಟ. ಬಂದ್ ಬಂದೆ, ಒಂದು ಐದು ನಿಮಿಷ ಬಂದೆ. ಐದು ಎಲ್ಲಿದ್ದೀರಿ ನೀವು? ಬಂದೆ. ನಾಲ್ಕಲ್ಲ ಆರಲ್ಲ.
ಆರು ಮೂವತ್ತಾರು ಮೂವತ್ತಾರು ಆರು.
ರೇಟ್ ರೀ? ಮೂವತ್ತು ಮೂವತ್ತು ಆರು, ಮೂವತ್ತಾರು ಸಾವಿರ ರೂಪಾಯಿ ಆರಲ್ಲ. ಇಲ್ಲೊಂದು ವ್ಯಾಪಾರ ಆಯ್ತು ನೋಡ್ರಿ ಇಲ್ಲಿ. ಇಪ್ಪತ್ತೆರಡು ಕೇಳದಾರ, ಬರಲ್ಲ. ಇದು ಚೆನ್ನಾಗಿಲ್ಲ ನಂದಿಗಿಂತ ಹೈಟ್. ಎರಡಲ್ಲ ಅಣ್ಣ ಇದು?
ಹ್ಮ್ ಎರಡಲ್ಲ.
ಚೆನ್ನಾಗೈತೆ. ಕರೆಕ್ಟ್ ಹಿಡ್ಕೊ, ಕೈ ಹಂಗೆ ಮಾಡ್ಬೇಡ್ರಿ. ಮೂವ ಎಷ್ಟು ರೇಟ್ ಅಣ್ಣ? ರೇಟ್ ಎಷ್ಟು ಅಣ್ಣ? ರೇಟ್ ರೇಟು ಮೂವತ್ತೈದು ಸಾವಿರ ರೂಪಾಯಿ.
ಮೂವತ್ತೈದು.
ಮೂವತ್ತೈದು. ಹ್ಞೂ ಇದನ್ನು ಚೆನ್ನಾಗಿದೆ ನೋಡಿ. ಆರಲ್ಲ ಅಣ್ಣ? ನಾಲ್ಕಲ್ಲ? ನಾಲ್ಕು. ರೇಟು?
ಐವತ್ತೈದು ಐವತ್ತೈದು.
ಹಾಂ, ಐವತ್ತೆರಡು. ಚೆನ್ನಾಗಿದೆ ನೋಡ್ರಿ ಇದನ್ನು ಮರಿ. ಐವತ್ತೆರಡು. ಯಾವ್ದು ಮರಿ ಅಣ್ಣ?
ಅಂತ
ಚಳ್ಳಕೆರೆ, ಇದು ಚಿತ್ರದುರ್ಗ ಕಡೆ.
ಹ್ಞೂ
ಸ್ವಲ್ಪ ಈ ಕಡೆ ಬರ್ರಿ. ಚೆನ್ನಾಗಿದೆ. ಹ್ಞೂ ಎಷ್ಟಿದೆ? ನಾಲ್ಕಲ್ಲ?
ಎರಡಲ್ಲ.
ಎರಡಲ್ಲಿ ಒಳ್ಳೆ ಸಿಗುತ್ತೆ ಇದು. ರೇಟ್
ರೇಟ್ ನಲ್ವತ್ತೈದು ಸಾವಿರ.
ನಲ್ವತ್ತು. ಎಲ್ಲಾರು ಆಡ್ಸಿರಿ ಇದು?
ಆಡೈತಣ್ಣ.
ಎಲ್ಲಿ?
ಇಲ್ಲ ಮನೆ ಬಗ್ಲಾಗ ಕಾಮ ಕಾಣಲಿಲ್ಲ.
ಮನೆ ಬಾಗ್ಲ, ಮನೆ ಬಾಗ್ಲ ಕ ಆಡೈತಿ. ಬಲಿ ಬಾಗ್ಲ ಅದು ಕಂಟೂರು ನಿಮ್ಮ ಮನೆಗೆ ಹಾಕಿಲ್ಲ.
ಓಕೆ ಅಣ್ಣ. ಎರಡು ರೌಂಡ್ ಮೂರು ರೌಂಡ್ ಆಡ್.
ಟೂರ್ನಿಮೆಂಟ್ ಗಿರ್ನಿಮೆಂಟ್. ಹ್ಞೂ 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 ಎರಡು ರೌಂಡ್ ಮೂರು ರೌಂಡ್ ಪಾಸ್ ಆಗಿದೆ. ಚೆನ್ನಾಗಿದೆ.
ಎರಡಲ್ಲ. ಸಾಕು ಸಾಕ ಮಾಡಕ್ಕೆ.
ಹ್ಞೂ ಏ ಚೆನ್ನಾಗಿದೆ ಇದು.
ಹ್ಮ್ ಹ್ಮ್.
ಹ್ಞೂ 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 ಎರಡು ನಾಲ್ಕಲ್ಲ ರೇಟ್ ರೀ?
ಎರಡಲ್ಲ ಎರಡು ರೇಟ್ ಮೂವತ್ತು
ಮೂವತ್ತು ಸಾವಿರ, ಮೂವತ್ತು ಸಾವಿರ ರೂಪಾಯಿ. ಇದು ಭಾರಿ ಐತೆ ನೋಡ್ರಿ ಗಡ್ಡೆ ಗಿಡ್ಡೆ. ಎಷ್ಟಲ್ಲ ಅಣ್ಣ ಇದು?
ನಾಲ್ಕು.
ನಾಲ್ಕಲ್ಲ ರೇಟ್ ರೀ?
ರೇಟ್ ನಲವತ್ತೈದು ಸಾವಿರ.
ನಲ್ವತ್ತೈದು. ಮರಿ ಭಾರಿ ಐತೆ ನೋಡ್ರಿ ಗಡ್ಡೆ ಗಿಡ್ಡೆ. ಸ್ವಲ್ಪ ಈ ಕಡೆ ಮುಖ ತಿರ್ಸೋಣ.
ನಾಲ್ಕು.
ಹ್ಞೂ ಸ್ವಲ್ಪ ನಮ್ಮ ಮುಖ ಕಡೆ ಒಂದು ಗಂಟಾಗೈತಿ. ಕೈ ತೆಗೋಣ ಸ್ವಲ್ಪ. ಹ್ಞೂ ಹೆಂಗೈತೆ ನೋಡಿ ಬಲ್ಲ.
ಒಟ್ಟ ಬಿದ್ದಿರೋದು
ಹ್ಞೂ
ಅದೇನು ಗಂಟಲ್ಲ, ಒಟ್ಟ ಬಿದ್ದಿರೋದು.
ಅದೇ ಅದೇ ಹೊರ್ತಾ ಬಿದ್ದ ಆ ಟೈಪ್ ಆಗೈತಿ. ಏನ್ರಿ ಎಷ್ಟಲ್ರಿ? ಆರಲ್ ರೇಟ್?
ರೇಟ್ ಮೂವತ್ತೈದು ಸಾವಿರ ಹೇಳಿ.
ಮೂವತ್ತೈದು. ಆರಲ್ ಆರಲ್ ಮೂವತ್ತೈದು. ಯಜಮಾನ್ರಿ ನಿಮ್ದು ಇದು ವ್ಯಾಪಾರ ಆಗೈತೆ?
ಇನ್ನೂ ಇಲ್ರಿ, ಕೇಳ್ತಾರೆ.
ಇನ್ನಿಲ್ಲ. ಒಳ್ಳೆ ದೊಡ್ಡ ಸೈಜ್ ನೋಡ್ರಿ ಇದನ್ನು.
ಹ್ಞೂ,
ಎಷ್ಟಂತ್ರಿ ಯಜಮಾನ್ರಿ?
ಐವತ್ತ ಐವತ್ತೈದು ರೀ.
ಐವತ್ತೈದು.
ಹ್ಞೂ
ಭಾರಿ ಐತೆ ನೋಡ್ರಿ ಇದು.
ಹ್ಞೂ
ಈ ಹಬ್ಬಕ್ಕೆ ಒಂದು ದೊಡ್ಡ ಸೈಜ್ ಕೊಡ್ರಿ ಅಂತ ತಡ್ರಿ ನನಗೆ.
ಹಾಂ, ಒಯ್ರಿ.
ಇಂಥ ಒಂದು ಸೈಜ್ ಕೊಡ್ರಿ ಅಂತ ದೊಡ್ಡದು.
ಯಾವ್ದು ಮನೆಗೆ ಇರ್ತದ, ಈಗ ಒಂದು ತಿಂಗಳಾತು ಬಿಟ್ಟಲ್ಲ, ಮನೆಗೆ ಐತಿ.
ಹ್ಞೂ
ಆರಲ್ಲಿ ಐತ್ರಿ.
ಇಲ್ಲ ಹಂಗಂದ್ರೆ ಒಳ್ಳೆ ಸೈಜ್ ಆರಿಸ್ತಿರಲ್ಲ ಅದು.
ಏನು ರೊಕ್ಕ ಹಾಕ್ಬೇಕ್ರಿ ಮತ್ತೆ?
ಹೌದೌದು, ರೊಕ್ಕ ಹಾಕಿದ್ರೇ ಸೈಜ್.
ಹಾಂ, ಇವು ಎರಡಲ್ಲ ಇದು.
ಹ್ಞೂ
ನಲವತ್ತೈದು ಕೊಟ್ಟ ಅಂತ ಬಾಲಿ ಈಗ ಫೋನ್.
ಮರಿಗುರಿ ಎಷ್ಟು ರೇಟ್ ಇದು?
ಹ್ಞೂ ಮೂವತ್ತೆಂಟು.
ಮೂವತ್ತೆಂಟು. ಚೆನ್ನಾಗಿದೆ ನೋಡ್ರಿ ಉರ್ಗ.
ತುಂಡೆ ಎಲ್ಲ ದವ್ರಿ ಗಡಿ ಕೈ ಗಾಡಿ ಕೊಟ್ಟು ಕಳ್ಸಿ. ನೀ ತೋರ್ಸಿದಲ್ಲ ಮಕ್ಕಳು ಯಾವನ್ರ ಬಿಡ್ತಾನ ನಿಮಗೆ ಸೊನ್ನೆನ ಗೊತ್ತಾಗಲ್ಲ ನೀವು. ಆ ನಿಮ್ಮ.
ಏನು ಮಾರಕ್ ತಂದಿರಿ ಫಾರ್ಮಿಂದ? ಲೇಟ್ ಬಂದಾರ ಯಾಕೆ?
ಅದಕ್ಕೆ ಎಷ್ಟು ಹೇಳ್ತಾರೆ? ಇಪ್ಪತ್ತೆಂಟು ರೀ.
ಇಪ್ಪತ್ತೆಂಟು ರೀ. ಆರಲ್ಲಿ ಇರ್ಬೋದು ಬಿಡೋದು.
ಆರಲ್ರಿ ಅದು.
ಹೌದು, ಮುಖ ನೋಡ್ರೆ ಗೊತ್ತಾಗಿತ್ತು
ಹಲೋ.
ಆರಲ್ಲ ಅದು.
ನೀವು ಯಾವ?
ಇವೆಲ್ಲ ಎಂಟಲ್ಲ. ಇಲ್ಲ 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 ಜಾಫರಣ್ಣ ಮರಿಗುರಿ ರೇಟ್ ನಲವತ್ತೈದು. ಒಳ್ಳೆ ಸೈಜ್ ಐತೆ ನೋಡ್ರಿ ಮರಿ, ನಲವತ್ತೈದು ಸಾವಿರ ರೂಪಾಯಿ. ಇದು ಒಳ್ಳೆ ಹೆವಿ ಐತೆ ನೋಡ್ರಿ. ಒಂದು ಜಿಂದ ತೂಕ ಒಂದು ಅರವತ್ತೈದು ಎಪ್ಪತ್ತು.
ನಾನು ಇದೊಂದು ಇನ್ನೊಂದ್ ಮೂರ್ನಾಲ್ಕು ತಿಂಗಳು ಇದು ಮಾಡ್ಕೊಂಡ ತಗಂತಾನಲ್ಲ, ಅವಾಗ ಅದನ್ನ ಜಿಯೋ ಮಾಡ್ಕೊಂಡ ಫೈವ್ ಜಿ.
ಮೋಳೆ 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 ಐತೆ ಮೋಳೆ. ರೇವಣಪ್ಪ ಎಷ್ಟದು?
ನಲ್ವತ್ತೈದು ಸಾವಿರ.
ನಲವತ್ತೈದು ಸಾವಿರ. ಅಲ್ಲ ನಾಲ್ಕಲ್ಲ ನಾಲ್ಕಲ್ಲ ಅಣ್ಣ,
ಹಾ, ನಾಲ್ಕಲ್ಲಿಗೆ ಈಗ ಕೆಡವೈತಿ.
ನಾಲ್ಕಲ್ಲಿ ಈ ಕಡೆ ಐತಿ. ನಲವತ್ತೈದು ಫಾರ್ಟಿ ಫೈವ್ ತೌಸಂಡ್. ಮೌಳಿ ಮೇಲೆ ಮೌಳಿ ಮೇ ಸಿಂಗ ಬಚ್ಚ ಲೈವ್ ವೇಟ್ ಆಗದ ಏಕ್ ಸಿಕ್ಸ್ಟಿ ಫೈವ್ ಸೆವೆಂಟಿ ಕೆ ಬೀಚ್ ಮೇ. ಅರವತ್ತೈದು ಎಪ್ಪತ್ತು ಕೆ ಜಿ ಜಿಂದ ತೂಕ ಬರ್ತೈತೆ ನೋಡ್ರಿ ಅದು. ಹಾ ಶೋ ಹೆಂಗೈತೆ ನೋಡ್ರಿ, ಕೂದ್ಲಾಗಿಲ್ಲ ಎಲ್ಲ. ಆರಲ್ಲ ಅಣ್ಣ ನಮಸ್ತೆ, ಆರಾಮಿದ್ರಿ?
ವಡ ಪಾಡಲ್ಲ ಅಂದ್ಬಿಡು.
ಎಲ್ಲೂ ಒಂದು ಚೆನ್ನಾಗೈತೆ ನೋಡ್ರಿ ಇಲ್ಲಿ. ಈ ಕಡೆ ನೋಡ್ರಿ, ಇನ್ನೊಂದು ಚೆನ್ನಾಗೈತೆ ಗಿಟ ಗಿಟ.
ಅಲ್ಲಿ ಸಂತೆ ಬಂದು ಕಣ್ಣಿನ ಹಿಡ್ದಾಗ
ಐವತ್ತೈದು ಸಾವಿರ ರೂಪಾಯಿ ನೋಡ್ರಿ. ಎಂಟಲ್ ಮರಿ ಅಲ್ಲ,
ಎಂಟಲ್ಲ
ಹಾ.
ಎಂಟಲ್ ಮರಿ ಐವತ್ತೈದು ಸಾವಿರ ರೂಪಾಯಿ. ಚಿತ್ರದುರ್ಗದಿಂದ ಬಂದಾರ ನೋಡ್ರಿ ಅವರು. ಚೆನ್ನಾಗಿ ಚಿತ್ರದುರ್ಗ ಬಂದಾರ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ನೋಡ್ರಿ ಅವರು.
ಎರಡು ಐತ್ ನೋಡ ಅರ್ಜುನ್.
ಎಲ್ಲಾರು ಆಡಿ ಆಡ್ಸಿರ ಮರಿ ಅದು?
ಹಾ, ನಾಲ್ಕಲ್ ತನಕ ಆಡತ್ತಣ, ಅವಾಗಿಂದ ಮತ್ತೆ ರೆಸ್ಟಿಗೆ ಆಯ್ತು ಮತ್ತೆಲ್ಲ.
ಕಣ ಗಿಣಗಳು ಹಾಕಿದ್ರ?
ಕಣಕ್ ಕಣಕ್ ನಾಲ್ಕಲ್ಲಾಗ ಹಾಕಿದ್ವಿ ಅಷ್ಟೇ.
ಹ್ಞೂ, ಪ್ಲೇಸ್ ಮಾಡಿತ್ತ ಏನಾರ?
ಅಲ್ಲಿದ್ದ ಇಲ್ಲ ಇಲ್ಲ, ಪ್ಲೇಸ್ ಏನಿಲ್ಲ.
ಇಲ್ಲ.
ಎರಡು ರೌಂಡ್ ಮೂರ್ ರೌಂಡ್ ಆಡಿದ್ವಿ.
ಓಕೆ, ಎರಡು ರೌಂಡ್ ಮೂರು ರೌಂಡ್ ಆಗಿದೆ ನೋಡ್ರಿ.
ಶಫಿ ಶಫಿ, तुम्हारे ग्राहक हैं क्या?
ವಿಡಿಯೋ
तुम्हारे ग्राहक हैं कि? हाँ, कितने बच्चे सेल करेगा हूँ देख नाश्ता करेंगे तो आती।
ನಾನು Harihar ಬಂದಾನೆ ಬರ್ತಾನ ತಗ, ಬಂದ್ ಫೋನ್ ಹಚ್ತಾನ ನಿನಗ.
ಜಾಲ ಜೋಡಿ, ಜಾಲ ಜೋಡಿ ಇವೆಲ್ಲ ಕೊಯಲಕ್ಕಾಗಿದಾವ ನೋಡ್ರಿ. ಇಲ್ಲಿದೆ ನೋಡ್ರಿ ಒಳ್ಳೆ ಮರಿ. ಇದು ಒಂದು, ಇದೊಂದು, ಎರಡು ಮರಿ ಚೆನ್ನಾಗಿ, ಅದನ್ನು ಚೆನ್ನಾಗಿದೆ ಕಡ್ಲ. ಲಾಸ್ಟ್ ಟೈಮ್ ಇವ್ರದ್ದು ಏನು ವಿಡಿಯೋ ಮಾಡಿದ್ದೆ ನಂಗೆ, ಹಿಂಗೆ ಕಡಿಮೆ ಕೇಳದ್ರ ಅಂತ. ಹಿಂಗೆ ಕೇಳತ್ರ ಅಂದ್ರೆ ನೀವು ಬಂದು ಮಾರ್ಕೆಟಿಗೆ ಅವ್ರು ಇಲ್ಲಾಂದ್ರೆ ಅವ್ರ ಕಡೆ ಬೇಕಾದ್ರೆ ಕಡಿಮೆ ಕೇಳ್ರಿ. ಯೂಟ್ಯೂಬ್ ಹೆಸರು ಹೇಳಕ್ ಹೋಗ್ರಿ. ಯೂಟ್ಯೂಬ್ ಒಳಗೆ ಇಪ್ಪತ್ತು ಕೇಳಿದ್ರಿ, ಇಪ್ಪತ್ತೈದು ಕೇಳಿದ್ರೆ ಸುಮ್ಮನೆ ಯೂಟ್ಯೂಬ್ ನಾವು ಮಾಡೋರಿಗೆ ನಮ್ಮ ಹೆಸರು ಸುಮ್ಮನೆ ಇದು ಮಾಡಕ್ ಹೋಗ್ರಿ, ಪ್ರಾಬ್ಲಮ್ ಮಾಡಕ್ ಹೋಗ್ರಿ. ಮರಿ ಅವರು ಐತಲ್ಲ ಎರಡು ರೂಪಾಯಿ ಹೆಚ್ಚಿಗೆ ಹಾಕಿ ತಂದಿರ್ತಾರೆ, ಯಾಕಂದ್ರೆ ಜಾತಿ ಲೆಕ್ಕಕ್ಕೆ ತಂದಿರ್ತಾರೆ. ಹಂಗಾಗಿ ನಿಮಗೆ ಬಂದ್ರೆ ರೇಟ್ ಏನೋ ಬೇಗ ಕಡಿಮೆ ಕೇಳ್ರಿ, ಹೆಚ್ಚಿಗೆ ಕೇಳ್ರಿ, ಅದು ಬೇರೆ ಮಾತು. ಯೂಟ್ಯೂಬ್ ಒಳಗೆ ನೋಡಿದ್ರೆ ಅಂತ ಹಿಂಗೆ ಹೇಳಿ ಸುಮ್ಮನೆ ಯೂಟ್ಯೂಬಿನ ಇದು ಮಾಡಕ್ ಹೋಗ್ರಿ. ಅವ್ರ ಮಗ ಹಿಂಗೆ ಅಂದ್ರೆ, ಇವ್ರ ಮಗ ನಿಂತ್ಕೊಂಡ್ರಲ್ಲ, ಅಣ್ಣ ಹಿಂಗೆ ಕೇಳತ್ತಾರ ಅಣ್ಣ ಅಂತ ಹಿಂಗೆ ಪಾಪ ಬಂದ ಅಂದ್ರೆ ನನಗೂ ಅದ ನಾ ಹವಿರೊಳಗೆ ಹೇಳಿದ್ದಲ್ಲ. ಹಂಗಾಗಿ ಈಗ ಆಡ್ಸರ್ ಬರ್ರಿ ಇಲ್ಲಿ, ಆಡ್ಸರ್ ಹುಡುಗರು ಬರ್ತಾರ, ಅವರಿಗೆ ಗೊತ್ತಾಗಲ್ಲ ಈ ಮರಿ ಹೆಂಗ್ ಆಡ್ತೈತಿ ಅಂತ.
ನೋಡ
ಅದು ಏನೇನ್ ಚೆಕ್ ಮಾಡ್ಬೇಕು, ಕೊಂಬ್ ಗಿಮ್ ಅದೆಲ್ಲ ಹೆಂಗ್ ಯಾವ ಟೈಪ್ ಚೆಕ್ ಮಾಡ್ಬೇಕು, ಅದೇ ಹೆಂಗ್ ಚೆಕ್ ಮಾಡ್ಬೇಕು ಸ್ವಲ್ಪ ತೋರ್ಸ್ರಿ ನೀವು.
ಹಾ, ಕೊಂಬು ಕೊಂಬು ಕಣ್ಣು ನೋಡ್ರಿ, ಕೊಂಬು ಇಲ್ಲಿ ಈ ತರ ಗೆರೆ ಬಿಟ್ರೆ ಅದಕ್ಕ ಫೆವಿಕ್ವಿಕ್ ಆಗ್ಲಿ ಏನೋ ಒಂದು ಹಾಕಿರ್ತಾರ, ಅವೆಲ್ಲ ಗೊತ್ತಾಗ್ಬೇಕು.
ಹ್ಮ್ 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 ಅರಾಲ್ಡೇಟ್ ಏನೇನ ಹಚ್ಚಿರ್ತಾರ. ಹ್ಮ್
ಎಲ್ಲ ಕ್ಲೀನ್ ಅನ್ನೋದೇ ಇಲ್ಲಿ ಸ್ವಲ್ಪ ಆಗೈತೆ ನೋಡ್ರಿ ಇದು.
ಹೌದು, ಏನು ಹ್ಮ್ ಅವೆಲ್ಲ ಆಡ್ಸೋರೆಲ್ಲ ಇಂಥವೆಲ್ಲ ನೋಡಿ ಒಯ್ಬೇಕು.
ಈ ತರ ಮಾಡ್ತಾರ ಇಲ್ಲ ಅಂತ ಹೇಳಲ್ಲ. ಆಡ್ಸಾರ ಮಾತ್ರ ನೋಡಿ ಹೋಗ್ಬೇಕು. ಹೌದು.
ಹೌದು ಹೌದು ಹೌದು
ಆಮೇಲೆ ಕೊಡಿಸ್ತರಿಗೆ ಕೆಟ್ಟ ಹೆಸರು ಬರಬಾರ್ದು, ಕೊಟ್ಟರಿಗೆ ಕೆಟ್ಟ ಹೆಸರು ಬರಬಾರ್ದು, ಹೇಳೇ ಕೊಡ್ಬೇಕು ಕೊಡ್ಬೇಕಾದ್ರೆ.
ಹೌದು. ಈಗ ಹ್ಮ್ ಕೊಯ್ಯಾಗ ಲೆಕ್ಕಕ್ಕಂದ್ರೆ ಏನ್ ನೋಡಿಲ್ಲ ಅಂದ್ರೆ ನಡೀತದ, ತಗೊಂಡೋಗಿ ಕೊಯ್ಯೋದದು ನಡೀತಾವ ಆಡ್ಸೋ.
ಏ ಕೊಯ್ಯವಾದ್ರೆ ನಡೀತಾವ. ಈ ಆಡ್ಸೋ ಹುಡ್ರಿಗೆ ಕಷ್ಟ ರೀ, ಕಣ ಆಡ್ಸೋ ಹುಡ್ರಿಗೆ.
ಹೌದು,
ಹಂಗಾಗಿ ನೋಡೇ ತಗೋಬೇಕ್ರಿ.
ಅವ್ರಿಗೆ ಅವೆಲ್ಲ ನೋಡೇ ಚೆಕ್ ಮಾಡ್ಬೇಕು. ಈಗ ನೋಡ್ರಿ ಅವೆಲ್ಲ ಸೇಫ್ಟಿ ಇವೆಲ್ಲ ಆಡ್ಸ್.
ನಾವು ಏನೇ ಕುರಿ ಕುಳಿ ಕೊಡ್ಸಿದ್ರು ಹಾ ಒಳ್ಳೊಳ್ಳೆ
ನೀವು ನೀವು ಆಡ್ಸೋ ಒಳ್ಳೊಳ್ಳೆ ಕೊಡಿಸ್ತಿರಲ್ಲ, ನೀವು ಅಲ್ಲ ಕೊಡಿಸ್ತಿರಲ್ಲ ಒಳ್ಳೆ ಒಳ್ಳೆವು, ಏನ್ ಏನೇನ್ ಚೆಕ್ ಮಾಡ್ತೀರಿ ನೀವು?
ಹಾ ಯಾ ನೋಡ್ರಿ, ಕಣ್ಣು ಕಿವಿ ಕಾಲು ಕೈ ಎಲ್ಲ ಚೆಕ್ ಮಾಡಿಬಿಟ್ಟ ಆಮೇಲೆ ಮೇವು ಹೆಂಗ್ ತಿಂತೈತಿ, ಮೆಲ್ ಕಾಡೋದು ಹೆಂಗ, ಎಲ್ಲ ಚೆಕಪ್ ಮಾಡೇ ಮರಿಗಳು ಕೊಡ್ಸೋದ್ರಿ.
ಹಾ ಹಾಂ
ಯಾಕಪ್ಪ ಅಂದ್ರೆ ನಾವು ಕೆಟ್ಟ ಹೆಸರು ಒತ್ಕೊಳಕ್ ತಯಾರಿಲ್ಲ.
ಹೌದು, ಇಲ್ಲ ಇಲ್ಲ ಕರೆಕ್ಟ್ ಕರೆಕ್ಟ್ ಕೊಡ್ಸಿರಿ ನೀವು ಕರೆಕ್ಟ್.
ಮೂರ್ ಲಕ್ಷ ನಾಲ್ಕು ಲಕ್ಷ ತನಕ ಕುರಿ ಕೊಡ್ಸಿದೀವಿ. ಕೊಡ್ಸಿದ್ರಾದ್ರೆ ಇವತ್ತಿಗೆ ಒಂದ್ ರಿಮಾರ್ಕ್ ಬಂದಿಲ್ರಿ ನಮಗೆ.
ಬಂದಿಲ್ಲ. ಹೌದು ಹೌದು. ಇವ್ರದ್ದು ಮಂಜಣ್ಣದ ಹೆಸರು ಚೆನ್ನಾಗಿ ನೋಡ್ರಿ. ಯಾಕಂದ್ರೆ ಯಾರ ಆಡ್ಸೋರು ಬಂದ್ರೆ, ಯಾಕಂದ್ರೆ ನೀವು ಸುಮ್ಮನೆ ಹಿಂಗೆ ಮರಿ ನೋಡ್ತೀರಿ, ವ್ಯಾಪಾರ ಮಾಡ್ಕೊಂಡ್ಬಿಡ್ತೀರಿ ನೋಡ್ರಿ.
ಹೌದ್ರಿ, ಹೌದೌದು.
ಇದ್ರೊಳಗೆ ಎರಡು ಫಾಲ್ಟ್ ತೆಗ್ದ್ರು ಅವ್ರು. ಒಂದ್ ಸ್ವಲ್ಪ ಹಿಂಗೆ ಈ ಟೈಪ್ ಇಲ್ಲಿ ಮೆಟಲ್ ಪೇಸ್ಟ್ ಹಚ್ಚಿದ್ದೈತಿ, ಮತ್ತೆ ಕ್ರ್ಯಾಕ್ ಆಗಿದ್ದೈತಿ. ಆಯ್ತು, ಅದು ಕ್ರ್ಯಾಕಿಂದ ಈ ಟೈಪ್ ಆಗಬಾರ್ದಂತ, ಕ್ರ್ಯಾಕ್ ಆಗಿಲ್ಲ ಅಂದ್ರೆ ಈ ಟೈಪ್ ಆಗಬಾರ್ದಂತ ತೋರಿಸಿದವ್ರು. ಈ ಟೈಪ್ ಇರ್ತಾರಲ್ಲ, ಹಂಗಾಗಿ ಈ ಟೈಪ್ ಇದಾರಲ್ಲ ಅವೆಲ್ಲ ನೋಡ್ತಾ ಹೋಗ್ಬೇಕು ನೋಡ್ರಿ. ನೀವು ಯಾರ ಬೇಕಾದ್ರೆ ಬಂದ್ರೆ ಇವ್ರಿಗೆ ಬೇಕಾದ್ರೆ ಆಡ್ಸೋ ಮರಿ ಹಾ
ನೋಡ್ರಿ, ನಂಬರ್ ನಂಬರ್ ಇದೆ ನಮ್ದು ತೊಂಬತ್ನಾಲ್ಕು ಎಂಬತ್ತೊಂದು ಎಪ್ಪತ್ಮೂರು ಇಪ್ಪತ್ತೊಂದು ನಲವತ್ತೆರಡು ನಂಬರ್ ಇದೆ. ಬೇಕಾದ್ರೆ ಏಕ್ದಮ್ ಫೋನ್ ಮಾಡ್ರಿ.
ಇವ್ರಿಗೆ ಬೇಕಾದ್ರೆ ಕಾಲ್ ಮಾಡ್ಕೊಳ್ರಿ. ಹೆಸರು ಹೇಳ್ರಿ ನಿಮಗೆ.
ಮಂಜಣ್ಣ ಅಂತ ಯರಗುಂಟಿ.
ಮಂಜಣ್ಣ ಯರ್ಗುಂಟೆ ಅಂತ. ಓಕೆ, ಯಾರ್ಯಾರ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡ್ರಿ. ಯಾಕಂದ್ರೆ ಇಂಥವೆಲ್ಲ ಇವೆಲ್ಲ ಸೇಫ್ಟಿ ಚೆಕ್ ಮಾಡ್ಲೇಬೇಕು. ಇವೆಲ್ಲ ಚೆಕ್ ಮಾಡಿ ಹ್ಮ್ ಚೆಕ್ ಮಾಡ್ಬೇಕು.
ಸೇಫ್ಟಿ ಚೆಕ್ ಮಾಡಿ ತಗೋಬೇಕ್ರಿ. ಸುಮ್ಮನೆ ಹೆಂಗ್ ಬೇಕಾ ಹಿಂಗ್ ಯಾಕಪ್ಪ ದೊಡ್ಡ ಬಂಡವಾಳ ಹಾಕಬಹುದು.
ಆಟ ಗೀಟ. ಹೌದು
ಆಮೇಲೆ ಇನ್ನೊಂದ್ ಕೆಲಸ ಮಾಡ್ತಾರ್ರಿ, ಆ ಕಡೆ ಇದ್ದ ಈ ಕಡೆ ಇದ್ದ ಕುರಿಗಳು ತಂದು ಮ್ಯಾಗ ಒಂದ್ ಮೂರ್ ನಾಲ್ಕು ಬಾರ್ ಬಾರ್ ಏ ಅಲ್ಲಿ ಕಣ ಆಗೈತಿ ಇಲ್ಲಿ ಕಣ ಆಗೈತಿ ಅಂತ ಅವೆಲ್ಲ ಸುಳ್ಳಲ್ಲ. ಏ ಎಲ್ಲ ನಾವು ಕಣ್ಣಿದ್ರಿ ನೋಡೇ ತಗೊಳೋದು ಕುರಿಗಳು ಕೊಡ್ಸೋದು.
ಹೌದು, ಆಟ ಗೀಟ ನೋಡೇ ತಗೋಬೇಕು.
ಹೌದೌದು.
ಓಕೆ. ಹಾಂ,
ಸಾ ಇವ್ರು ಒಂದೇ ಸರ್ಕಲ್ ಗೂಳಿ ಮಲ್ಲಪ್ಪರ ಮಗ ಅಂತ ಒಳ್ಳೆ ಒಳ್ಳೆ ಕುರಿ ಸಾಕ್ಯಾರ.
ಇವರು
ಈಗ ಒಳ್ಳೆ ಕುರಿ ಸಾಕ್ತದಾರ. ನಮಗೆ ಅಳಿಂದ್ರ ಆಗ್ಬೇಕ್ರಿ, ಅಳಿಂದ್ರ ಆಗ್ಬೇಕು.
ಹಳೆ ಅಂದ್ರೆ ಆಗ್ಬೇಕು ನಿಮಗೆ. ನಿಮ್ಮ ಕುರಿ ಹೆಸರು ಏನೈತಿರಿ?
ಗೂಳಿ ಹೊಂಡ ಸರ್ಕಲ್ ಅಂತ ಸರ್.
ಗೂಳಿ ಹೊಂಡಾ ಸರ್ಕಲ್ ಅಂತ. ಓಕೆ, ಅದ್ರೊಂದು ಫೋಟೋ ಗೀಟೋ ಇದ್ರಿ ಕೊಡ್ರಿ ನನಗೆ ವಾಟ್ಸಪ್ಗಿಲ್ಲ. ಇಲ್ಲಿ ಮಾತಾಡತ್ತಿರಲ್ಲ, ಇಲ್ಲಿ ಮೇಲೆ ಹಾಕ್ತೀನಿ ಅದು. ಓಕೆ,
ವಾ ಫೋಟೋ ಕೊಡು ನೀವು.
ಇದು ಒಂದು ಚೆನ್ನಾಗಿದೆ ಮರಿ ಕುರಿ ಅಣ್ಣ ಇದು. ಹಾಂ, ಎಷ್ಟು ಇದು? ಎಷ್ಟು ರೇಟ್? ರೇಟ್ ಎಷ್ಟು ಹೇಳಿದ್ರಿ?
ರೇಟ್ ಅಣ್ಣ ನಮ್ದೆಲ್ಲ ಮರಿ.
ಮರಿ ಅವ್ರದೆಲ್ಲ ಪಾಪ ಹಿಡ್ಕೊಂಡು ನಿಂತ್ಕೊಂಡಾರ ಅವ್ರು.
ಹಾ.
ಚೆನ್ನಾಗಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲ ಎಲ್ಲ ಆಡ್ಸೋ ನೋಡ್ರಿ, ಎಲ್ಲ ಈ ಕಡೆ ಮಾಡ್ಸೋ ಮರಿನೇ ಎಲ್ಲ. ಇಲ್ಲಿ ನೋಡ್ರಿ, ಅಲ್ಲಿ ಸೈಡಿಗೆ ತಗೊಂಡೋಗಿ ಟೆಸ್ಟ್ ಮಾಡಿ ತಗೊಂತಾರ. ಸ್ವಲ್ಪ ಮರಿ ವ್ಯಾಪಾರ ಅದಾವು. ಇದು ಒಂದು ಮರಿ ಕುರಿ ಆಗ್ಲೇ ತೋರ್ಸ ನೋಡಿ, ಚೆನ್ನಾಗಿ ನೋಡ್ರಿ ಮರಿ ಇದು, ಭಾರಿ ಚೆನ್ನಾಗಿ ಮರಿ, ಗಡ್ಡಿ ಗಿಡ್ಡಿ.
ಏ ಅಗ್ನಿ.
ಇಪ್ಪತ್ತೈದು ಸಾವಿರ ರೂಪಾಯಿ. ಹಾಂ, ಮರಿ ಕುರಿ ಇಪ್ಪತ್ತೈದು ಸಾವಿರ ರೂಪಾಯಿ. ನಿದ್ದೆ ಒಳಗಿದಾರೆ ಇನ್ನು ಅಣ್ಣಾರು. ಇಪ್ಪತ್ತೈದು ಸಾವಿರ ರೂಪಾಯಿ. ಮೂವತ್ತೊಂದುವರೆಗೆ ಆಯ್ತು ನೋಡ್ರಿ ಇದೊಂದು.
ಮೂವತ್ತೈನೂರು ಕೊಡು.
ಮೇಲೆ ಒಂದು ಸಾವಿರ ಕೊಟ್ರೆ ಮೂವತ್ತು ಸಾವಿರ ಐನೂರು.
ಇದು ಎರಡು ಹಲ್ಲು ಒಳಗೆ ಒಳ್ಳೆ ಹೈಟ್ ಲೆಂತ್ ಮರಿ ನೋಡ್ರಿ ಇದು. ನಮ್ಮ ಚನ್ನಗಿರಿ ಒಳಗೆ ಇಬ್ರು ಫ್ರೆಂಡ್ಸ್ ಬರ್ತಾರೆ ನೋಡ್ರಿ, ಅವರಿಗೆ ವ್ಯಾಪಾರ ಆಗೈತಿ ಇದು. ಮೂವತ್ತೆಂಟು ಸಾವಿರ ಇನ್ನೂರಿಗೆ ವ್ಯಾಪಾರ ಆಗೈತಿ ನೋಡ್ರಿ. ಹ್ಮ್ ಮೂವತ್ತೆಂಟು ಸಾವಿರ ಇನ್ನೂರಿಗೆ ವ್ಯಾಪಾರ ಆಗೈತಿ. ಯಾರು ಬೇಕಂದ್ರೆ ಬೇಕಾದ್ರೆ ಅದ್ಮೇಲೆ ಲಾಭ ಅವರಿಗೆ ಬಾಡಿಗೆ ಕೊಟ್ಟು ತಗೋಬೋದು. ಯಾಕಂದ್ರೆ ಅವರೇ ಇಲ್ಲೇ ಮೂವತ್ತೆಂಟು ಸಾವಿರ ಇನ್ನೂರಿಗೆ ತಗೊಂಡಾರ. ಇಲ್ಲ ನೋಡ್ರಿ ಇವರು ಮತ್ತೆ ಇಲ್ಲಿ ಅಣ್ಣ ಇದಾರಲ್ಲ ಇವರು, ಇವ್ರದ್ದು ದೋಸ್ತ್ ಇದಾರ, ಎಲ್ಲ ಹೋಗಾರ ಅವ್ರು. ವಿಡಿಯೋ ಒಳಗೆ ಹಿಡ್ದೀನಿ ಎರಡು ಮೂರು ಸತಿ, ಅಣ್ಣಗಾಗ್ಲಿ ಅವ್ರ ಫ್ರೆಂಡ್ಗಾಗ್ಲಿ. ಇಬ್ರು ಅಣ್ಣ ತಮ್ಮರಲ್ಲ, ಫ್ರೆಂಡ್ ಫ್ರೆಂಡ್ಸ್ ಅದೇ ಇಬ್ರು ಫ್ರೆಂಡ್ಸ್ ಅವರು, ಎಲ್ಲ ಹೋಗಾರ ಇನ್ನೊಬ್ರು. ಯಾರಿಗೆ ಬೇಕಂದ್ರೆ ಎಲ್ಲ ಚನ್ನಗಿರವ್ರು ಯಾರು ತಗೋಬೋದು ನೋಡ್ರಿ, ಲಾಭ ಕೊಟ್ಟೇನಾರ. ನಾಲ್ಕಲ್ಲ ರೇಟ್ ರೀ?
ರೇಟ್ ಮೂವತ್ತೆಂಟು ಮೂವತ್ತೆಂಟು.
ಮೂವತ್ತೊಂದು ಮೂವತ್ತೆಂಟು. ಚೆನ್ನಾಗಿ ನೋಡ್ರಿ, ಮೂವತ್ತೆಂಟು ಸಾವಿರ ನಾಲ್ಕಲ್ಲ ರಾಣೆಮೂರು ಮರಿ ಅಂತ ನೋಡ್ರಿ, ಚೆನ್ನಾಗೈತಿ.
ಏ ಹೆಂಗಪ್ಪ ನಡೀತೈತಿಲ್ಲ?
ತಡ್ರಿ ಫೋಟೋ ತಕ ಯೂಟ್ಯೂಬ್ ನೋಡ್ರಿ. ನಮ್ಮ ಫ್ರೆಂಡ್ ಇವರು ಲಕ್ಷ್ಮಣ್ ಅಂತ ಹರಿಹರವ್ರೆ. ಮೊನ್ನೆ ಹರಿಹರ ಕಣ ಮಾಡ್ಸೋ ಟೈಮ್, ಕಣ ಆಡ್ಸೋ ಟೈಮ್ ಒಂದ್ ಮರಿ ಆಡ್ಸೋ ಅಡ್ವಾನ್ಸ್ ಬಿಟ್ಟಿದ್ದಕ್ಕೆ ಈ ಬೆರಳು ಐತಲ್ಲ, ಈ ಬೆರಳು ಈ ಬೆರಳು ಐತಲ್ಲ ಚಪಾಟ ಬಿಟ್ಟಿದ್ ನೋಡ್ರಿ, ಬೋನ್ ಮಠ ಮುರಿದ ಬಿಟ್ಟಿದ್. ಅದು ವಿಡಿಯೋ ಒಳಗೆ ತೋರ್ಸಂಗಿಲ್ಲ. ಲಕ್ಷ್ಮಣ್ ಲಕ್ಷ್ಮಣ್ ಸ್ವಲ್ಪ ಕೈ ಐತ್ರಿ ಇಲ್ಲಿ ನೋಡ್ರಿ, ಇಲ್ಲಿ ಚಪಾಟ ಬಿಡೈತ್ರಿ ಬೆರಳೆಲ್ಲ. ಹೌದಾ, ಗುಡ್ಡಿ ಆಡ್ಸೋ ಟೈಮ್ ನೋಡ್ರಿ ಇಲ್ಲಿ ಬೆರಳು ಚಪಾಟ ಐತಿ. ಸ್ಕ್ಯಾನಿಂಗ್ ತಗ್ ತೋರ್ಸ್ದ್ರ ನನಗೆ ಬೆರಳು ಐತ ಐತಲ್ಲ, ಈ ಬೆರಳು ಈ ಮಧ್ಯ ಮಧ್ಯ ಬೆರಳಿನ ಪಕ್ಕ ಐತಲ್ಲ, ಎಲ್ಲ ಚಪಾಟ ಬೋನ್ ಮಠ ಚಪಾಟ ಬಿಡೈತಿ. ಆಡ್ಸೋ ಟೈಮ್ ಸ್ವಲ್ಪ ಹುಷಾರ್ ನೋಡಿ ಆಡ್ಸ್ರಿ. ಇದೊಂದು ನಾಲ್ಕಲ್ಲ ಹಚ್ಚೈತಿ ನೋಡ್ರಿ,
ಏ ಆಮ ಗಾವ
ನಾಲ್ಕಲ್ಲ ಹಚ್ಚೈತಿ. ವ್ಯಾಪಾರ ಎಷ್ಟು ವ್ಯಾಪಾರ ಎಷ್ಟು ಹೇಳತ್ತೀರಿ?
ಅಣ್ಣ ಅಪ್ಪ ಏನ್ ಹೇಳ್ತೀರಿ ಅದಕ್ಕೆ?
ನಲವತ್ತೈದು ಹೇಳತ್ತಾರ ನೋಡ್ರಿ, ಫಾರ್ಟಿ ಫೈವ್ ತೌಸಂಡ್ ಚಾರ್ಜ್ ಅದಾವ. ಜನ ಏನು ಮಾಡತ್ತೀರಿ ನೀವು?
ಇದೊಂದು ನೋಡ್ರಿ ಮಲಕ್ರ,
ಎರಡಲ್ಲ ನಾಲ್ಕಲ್ಲ?
ನಾಲ್ಕಲ್ ನಾಲ್ಕಲ್ಲು.
ನಾಲ್ಕಲ್. ರೇಟ್ ರೀ
ರೇಟ್ ಇದನ್ನ ನಲ್ವತ್ತು ಸಾವಿರ ಹೇಳೇವ್ರಿ.
ನಲ್ವತ್ತು ಸಾವಿರ ರೂಪಾಯಿ. ಯಾವ್ದು ಮರಿ ಇದು?
ಎಲ್ಲಿದ್ದಾರೆ ಅದರಲ್ಲಿ?
ಹರಿಹರದು. ನಮ್ಮ ದೋಸ್ತಿನ ಕಿರಣಿಂದ ನೋಡ್ರಿ ಅದು, ಕಿಕಿ ಕಿಕಿ ಕಿರಣಿಂದ ಚೆನ್ನಾಗಿದೆ.